ನಮಸ್ಕಾರ, ಅಕ್ಷರ ಟಿವಿ ಕನ್ನಡಕ್ಕೆ ಸ್ವಾಗತ. ಇದು ಬದಲಾವಣೆ ದಿನಪತ್ರಿಕೆ ಕೊಡುಗೆ. ರೈತರ ಪರ ಎಂದು ಹೇಳಿಕೆ ನೀಡಿದರೆ, ಹಸಿರು ಶಾಲು ಹಾಕಿಕೊಂಡರೆ ಸಾಲದು, ಅದರ ಅರಿವಿರಬೇಕು. bjp ಸರ್ಕಾರ ಜನರನ್ನು ಮೂರ್ಖ ಮಾಡುತ್ತಿದೆ. ಜೆಸಿಬಿ ಪಕ್ಷಗಳ ವಿರುದ್ಧ ಬಂಡೆದ್ದು ಬರುವ ಕಾಲ ಸನ್ನಿಹಿತವಾಗಿದೆ. ಜೆಸಿಬಿಗಳಿಗೆ ವಿಆರ್ಎಸ್ ಕೊಟ್ಟು ಜನರು ಕೆಆರ್ಎಸ್ ಬೆಂಬಲಿಸಬೇಕು. ಸ್ವಚ್ಛ, ನಿಷ್ಠುರ ಮತ್ತು ಅಭಿವೃದ್ಧಿ ಸರ್ಕಾರ ಮಾಡಲು ಉತ್ತಮ ಪ್ರಾದೇಶಿಕ ಮತ್ತು ಪ್ರಾಮಾಣಿಕ ಪಕ್ಷದ ಅಗತ್ಯವಿದೆ. ಅದಕ್ಕಾಗಿ ಜನರಿಗೆ ಜಾಗೃತಿ ಮೂಡಿಸಲು ರಾಜ್ಯದ ಉದ್ದಗಲಕ್ಕೂ ಸೈಕಲ್ ಜಾಥಾ ಹಮ್ಮಿಕೊಂಡಿದೆ ಎಂದು ಕೆಆರ್ಎಸ್ ಪಕ್ಷದ ರಾಜ್ಯಾಧ್ಯಕ್ಷ ಹೋರಾಟಗಾರ ರವಿಕೃಷ್ಣಾರೆಡ್ಡಿ ಅಭಿಪ್ರಾಯಪಟ್ಟಿದ್ದಾರೆ. ಅವರು ಕೊಪ್ಪಳ ತಾಲೂಕಿನ ವಿವಿಧ ನಗರ ಮತ್ತು ಗ್ರಾಮಗಳ ಮೂಲಕ ಹೊಸಪೇಟೆಗೆ ಸಂಚರಿಸುವ ವೇಳೆ ನಗರದ ಗವಿಮಠದಿಂದ ಆರಂಭಿಸಿದ ಸೈಕಲ್ ಜಾಥಾವನ್ನು ಉದ್ದೇಶಿಸಿ ನಗರದ ಅಶೋಕ ವೃತ್ತದಲ್ಲಿ ಮಾತನಾಡಿದರು. ಈ ವೇಳೆ ತಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಯುವ ಘಟಕದ ರಾಜ್ಯಾಧ್ಯಕ್ಷರು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಇವತ್ತೊಂದು ವಿಚಿತ್ರವಾದ ಸಂಕಟದ ಸಂದರ್ಭದಲ್ಲಿ ಇಡೀ ಮನುಷ್ಯ ಕುಲ ಇದೆ. ಕಳೆದ ಏಳೆಂಟು ದಶಕಗಳಲ್ಲಿ ಮಾನವ ಕುಲ ಕಂಡರಿಯದಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವತ್ತು ಇಡೀ ವಿಶ್ವಾದ್ಯಂತ ಕೇವಲ ಮಾನವ ಕುಲ ಅಷ್ಟೇ ಅಲ್ಲದೆ ಜೀವ ಸಂಕುಲವೇ ಒಂದು ರೀತಿಯಲ್ಲಿ ವಿಲವಿಲ ಒದ್ದಾಡುವಂತಹ ಪರಿಸ್ಥಿತಿಯಲ್ಲಿ ಇದೆ. ಇವತ್ತು ಕಣ್ಮುಂದೆ ಕಣ್ಮುಂದೆ ಕಾಣಿಸ್ತಾ ಇರುವಂತಹ ಕೊರೋನಾ ವೈರಸ್ ಕಾಯಿಲೆ ಒಂದು ಕಡೆ, ಇನ್ನೊಂದು ಕಡೆ ಕಣ್ಣಿಗೆ ಕಾಣಿಸದಂತಹ ಆದರೆ ಮುಂದಿನ ದಿನಗಳಲ್ಲಿ ಇಡೀ ಜೀವ ಸಂಕುಲಕ್ಕೆ ಅಪಾಯ ಒಡ್ಡುವಂತಹ ಜಾಗತಿಕ ತಾಪಮಾನ ಏರಿಕೆ, ಗ್ಲೋಬಲ್ ವಾರ್ಮಿಂಗ್, ಅಕಾಲ ವೃಷ್ಟಿ, ಅತಿವೃಷ್ಟಿ, ಅನಾವೃಷ್ಟಿ ಆಗುವಂತಹ, ಬರಗಾಲಗಳು, ಪ್ರವಾಹಗಳು ಆಗುವಂತಹ, ಬೆಳೆದ ಬೆಳೆ ಕೈಗೆ ಸಿಗದೆ ಹೋಗುವಂತಹ, ಸಮುದ್ರಗಳು ಎರಡಡಿ ಮೂರಡಿ ಅವುಗಳ ಮಟ್ಟ ಏರಿದಾಗ ಹತ್ತಾರು ನೂರಾರು ಕೋಟಿಯ ಜನಸಂಖ್ಯೆ ವಾಸ ಮಾಡಲಾಗದಂತಹ ಒಂದು ಪರಿಸ್ಥಿತಿಯನ್ನು ನಾವು ಇನ್ನೊಂದು ಎರಡು ಮೂರು ದಶಕಗಳಲ್ಲಿ ನೋಡಲಿದ್ದೇವೆ. ನಾವು ಇವತ್ತು ಮಾತನಾಡ್ತಿರುವಂತಹ ದಿನ ಮೂರನೇ ತಾರೀಕು ಅಂದ್ಕೊಳ್ಳೋಣ, ಇವತ್ತು ನಾಲ್ಕು, ಆದ್ರೆ ಮೂರನೇ ತಾರೀಕು ಕಳೆದ ದಿನದಲ್ಲಿ ಇಡೀ ಪ್ರಪಂಚಾದ್ಯಂತ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ಜನ ಸತ್ತಿದ್ದಾರೆ ಕೊರೋನಾ ವೈರಸ್ ಕಾಯಿಲೆಗೆ ಒಂದೇ ದಿನದಲ್ಲಿ. ದಿನದಿಂದ ದಿನಕ್ಕೆ ದಾಖಲೆ ಏರ್ತಾ ಇದೆ. ಅಮೆರಿಕ ಒಂದರಲ್ಲೇ ಪ್ರತಿ ದಿನಕ್ಕೆ ಎರಡು ಲಕ್ಷಕ್ಕಿಂತ ಹೆಚ್ಚು ಜನರಿಗೆ ಸೋಂಕು ದೃಢಪಡ್ತಾ ಇದೆ. ನಿನ್ನೆ ಮತ್ತು ಮೊನ್ನೆ ಮೂರು ಸಾವಿರ ದಾಟಿದೆ ಅಲ್ಲಿ ಒಂದೊಂದು ದಿನವೂ ಸಾಯ್ತಿರುವಂತವರ ಸಂಖ್ಯೆ. ನಮ್ಮ ದೇಶದಲ್ಲಿ ಮೊದಲ ಅಲೆ ಸ್ವಲ್ಪ ಇಳಿತ ಇಳಿಮುಖವಾಗಿ ಸುಮಾರು ಒಂದು ಲಕ್ಷ ಮೂವತ್ತೈದು ಸಾವಿರ ಜನ ಈಗ ಸತ್ತಿದ್ದಾರೆ. ನಮ್ಮ ರಾಜ್ಯದಲ್ಲೇ ಒಂದು ಹನ್ನೊಂದು ಹನ್ನೆರಡು ಸಾವಿರ ಜನ ಸತ್ತಿದ್ದಾರೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ, ಬಹುಶಃ ಇನ್ನೊಂದು ನಾಲ್ಕೈದು ಎರಡು ಮೂರು ದಿವಸದಲ್ಲೋ ಅಥವಾ ನಾಲ್ಕೈದು ದಿವಸದಲ್ಲೋ ನಮ್ಮ ದೇಶದಲ್ಲಿ ಕೊರೋನಾ ವೈರಸ್ ಗುಣಪಟ್ಟವರ ಸಂಖ್ಯೆ ಒಂದು ಕೋಟಿ ದಾಟಲಿದೆ. ಈ ಮಧ್ಯದಲ್ಲಿ ನಮ್ಮ ರಾಜಕಾರಣ ನಮ್ಮ ಜನರನ್ನ, ದೇಶವನ್ನ, ಸಮಾಜವನ್ನ ಕಟ್ಟಬೇಕಾಗಿರುವಂತಹ ರಾಜಕಾರಣ ಏನಾಗಿದೆ ಅಂತ ನಾವು ನೋಡ್ತಾ ಇದ್ರೆ, ಈ ದೇಶಕ್ಕೆ ಅನ್ನ ಕೊಡುವಂತಹ ದೇಶದ ಬಹುತೇಕ ಜನಕ್ಕೆ ಬೇಕಾದಷ್ಟು ಭತ್ತ ಮತ್ತು ಗೋಧಿ ಬೆಳೆಯುವಂತಹ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ, ರಾಜಸ್ಥಾನದ ರೈತರು ಇವತ್ತು ದೆಹಲಿಯಲ್ಲಿ ದೆಹಲಿಗೆ ಒಂದು ರೀತಿಯಲ್ಲಿ ಮುತ್ತಿಗೆ ಹಾಕದ ರೀತಿಯಲ್ಲಿ ಸುಮಾರು ಆರು ತಿಂಗಳಿಗೆ ಬೇಕಾದಷ್ಟು ಗೋಧಿ ಹಿಟ್ಟು, ಒಂದಷ್ಟು ತರಕಾರಿ, ಬೇಳೆ ಇವೆಲ್ಲ ತಂದುಕೊಂಡು ಅಲ್ಲಿ ಧರಣಿ ಕೂತಿದ್ದಾರೆ. ನಮ್ಮದೇ ರಾಜ್ಯದಲ್ಲಿ ನಿನ್ನೆ ಒಬ್ಬ ಅವಿವೇಕಿ ವ್ಯಕ್ತಿ, ಹಿಂದೆ ಯಾವುದೋ ಪೊಲೀಸ್ ಅಧಿಕಾರಿಯಾಗಿದ್ದಂತಹ ಅಹಂಕಾರದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ರೈತರು ಹೇಡಿಗಳು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಅಲ್ಲಿ ಜಲಫಿರಂಗಿಗಳಿಗೆ, ವಾಟರ್ ಕ್ಯಾನನ್ಸ್ ಅಂತ ಏನ್ ಹೇಳ್ತೀವಿ, ಜಲಫಿರಂಗಿಗಳು, ಅದಕ್ಕೆ ಎದೆ ಕೊಟ್ಟು ರೈತರು ಅಲ್ಲಿ ಧರಣಿ ಕೂತಿದ್ದಾರೆ. ದೆಹಲಿಯಲ್ಲಿ ಲಾಠಿ ಚಾರ್ಜ್ ಮಾಡಿಸ್ಕೊಳ್ತಾ ಇದ್ದಾರೆ. ಆದರೆ ನಮ್ಮ ರಾಜ್ಯದ ಈ ರಾಜ್ಯದ ಕೃಷಿ ಸಚಿವ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ರೈತರು ಹೇಡಿಗಳು ಅಂತ ಹೇಳ್ತಾ ಇದ್ದಾರೆ. ಬಂಧುಗಳೇ, ನಾಲ್ಕು ದಿನದ ಹಿಂದೆ, ನಾಲ್ಕೈದು ಒಂದು ವಾರ ಆಯ್ತು, ಯಾಕಂದ್ರೆ ನಾವು ಊರು ಬಿಟ್ಟೆ ಐದು ದಿವಸ ಆಯ್ತು, ಹಾಗಾಗಿ ನನಗೆ ಸ್ವಲ್ಪ ಹಿಂದೆ ಮುಂದೆ ಹೆಚ್ಚು ಕಮ್ಮಿ ಆಗಿದೆ, ಒಂದು ವಾರವೇ ಆಯ್ತು. ಈ ರಾಜ್ಯದ ಮುಖ್ಯಮಂತ್ರಿಯ ರಾಜಕೀಯ ಕಾರ್ಯದರ್ಶಿ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟರು. ಅದ್ಯಾವುದೋ ಮಾತ್ರೆ ಗೊತ್ತಾಗದೆ ಮಾತ್ರೆ ತಿಂದಂದ್ರೆ ಯಾರು ಹತ್ತು ಹದಿನೈದು ಮಾತ್ರೆ ತಿಂತಾರ ಗೊತ್ತಾಗದೆ? ಈ ಹುಚ್ಚಾಟ, ಈ ಸುಳ್ಳು, ಇವೆಲ್ಲ ಬಕ್ವಾಸ್. ಈ ರಾಜ್ಯದ ಮುಖ್ಯಮಂತ್ರಿಯ ರಾಜಕೀಯ ಕಾರ್ಯದರ್ಶಿ ಆತ್ಮಹತ್ಯೆಗೆ ಮುಂದಾದರು. ಯಾರು ಹೇಳಿ ಈಗ? ರಾಜ್ಯದ ಮುಖ್ಯಮಂತ್ರಿಯ ರಾಜಕೀಯ ಕಾರ್ಯದರ್ಶಿಯೇ, ಮುಖ್ಯಮಂತ್ರಿಯೇ, ಅಥವಾ ಅಂತಹ ಮುಖ್ಯಮಂತ್ರಿಯ ಸಂಪುಟದಲ್ಲಿ ಕೆಲಸ ಮಾಡ್ತಿರುವಂತಹ ಕೃಷಿ ಸಚಿವರೇ? ಯಾಕಾಗಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ? ಬಹುತೇಕವಾಗಿ ನೀರಾವರಿ ಪ್ರದೇಶದಲ್ಲಿರುವಂತಹ ಕಬ್ಬು ಮತ್ತಿತರ ವಾಣಿಜ್ಯ ಬೆಳೆಗಳನ್ನು ಬೆಳೆಯುವಂತಹ ಬಹಳ ದೊಡ್ಡ ಮಟ್ಟದ ಇನ್ಪುಟ್ ಕಾಸ್ಟ್ ಏನಂತೀವಿ ನಾವು, ಆರಂಭದಲ್ಲಿ ಒಂದು ಬೆಳೆಯನ್ನ ಬೆಳೆಯೋದಕ್ಕೆ ಬೇಕಾದಂತಹ ಸಂಪನ್ಮೂಲ, ದುಡ್ಡು ಇವೆಲ್ಲ ಹೆಚ್ಚಿನ ಮಟ್ಟದಲ್ಲಿ ಹಾಕಬೇಕಾದಂತಹ ಬೆಳೆಗಳನ್ನ ಬೆಳೆಯುವಂತಹ ರೈತರು ಒಂದು ವರ್ಷ, ಒಂದೂವರೆ ವರ್ಷ ಕಾದು ಸರಿಯಾಗಿ ಬೆಳೆ ಬೆಳೆದ ಬೆಳೆ ಬರದೇ ಇದ್ದಾಗ, ಬಂದ ಬೆಳೆ ಸರಿಯಾದ ಸಮಯದಲ್ಲಿ ಕಟಾವಾಗದೇ ಇದ್ದಾಗ, ಕಟಾವು ಆಗಿ ಫ್ಯಾಕ್ಟರಿಗೆ ಹೋದಂತ ಕಬ್ಬಿಗೆ ಆ ಕಾರ್ಖಾನೆಗಳ ಮಾಲೀಕರು ರೈತರಿಗೆ ಹಣ ಸಂದಾಯ ಮಾಡದೇ ಇದ್ದಾಗ, ಆ ಒಂದು ಒಂದೂವರೆ ವರ್ಷ ಸಾಲದಲ್ಲಿ ಮುಳುಗಿರುವಂತಹ, ಕೈಗಳ ತಗೊಂಡಿರುವಂತಹ, ಮಕ್ಕಳ ಮದುವೆಗೆ ಅವರ ಶಿಕ್ಷಣಕ್ಕೆ ಸಾಲ ಮಾಡಿರುವಂತಹ ರೈತರು ಭವಿಷ್ಯವನ್ನ ಕಾಣದೆ ಅಸಹಾಯಕ ಸ್ಥಿತಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ.